ರಾಜ್ಯ ರಾಜಕೀಯಕ್ಕೆ ಮತ್ತೊಬ್ಬ ಸ್ಯಾಂಡಲ್ವುಡ್ನ ನಟನ ಎಂಟ್ರಿ ಆಗ್ತಾ ಇದೆ. ತಮಿಳುನಾಡು ರಾಜಕೀಯದಂತೆ ಕರ್ನಾಟಕ ರಾಜಕೀಯ ಕೂಡ ನಟ ನಟಿಯರ ಆಗಮನ ಆಗ್ತಾ ಇರುವಂತದ್ದು. ರಾಜಕೀಯ ರಂಗ ಪ್ರವೇಶಿಸುವುದಕ್ಕೆ Upendra ಚಿಂತನೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. kamal hassan ರಜನಿ ಹಾದಿಯಲ್ಲಿ ಕೂಡ Upendra ಸಾಕ್ತಾರ ಅಂತ ಅನ್ನೋದ ಕಾದು ನೋಡಬೇಕಾಗಿದೆ. ಇದು Suvarna News ಮತ್ತು ಕನ್ನಡಪ್ರಭ ಎಕ್ಸ್ಕ್ಲೂಸಿವ್ ಮಾಹಿತಿ. ರೀಲ್ ನಿಂದ ರಿಯಲ್ ಆಗಿ ರಾಜಕೀಯ ಪ್ರವೇಶ ಮಾಡ್ತಾರ Real Star ಅಂತ ಕಾದು ನೋಡಬೇಕಾಗಿದೆ. ರಾಜಕೀಯ ರಂಗ ಪ್ರವೇಶದ ಬಗ್ಗೆ ಆಪ್ತರೊಂದಿಗೆ Uppi ಚರ್ಚೆಯನ್ನ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾವ ಪಕ್ಷವನ್ನ ಸೇರ್ತಾರೆ ಅನ್ನೋ ಬಗ್ಗೆ ಇನ್ನೂ ಖಚಿತವಾಗಿಲ್ಲ. ಈಗಾಗಲೇ ರೆಡಿ ಆಗಿರುವಂತದ್ದು ರಾಜಕೀಯ ಎಂಟ್ರಿಯ ರೂಪುರೇಷೆಯನ್ನ Upendra ಈಗಾಗಲೇ ರೆಡಿ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದೆರಡು ತಿಂಗಳಲ್ಲಿ ರಿಯಲ್ ಪಾಲಿಟಿಕ್ಸ್ ನ ಬಗ್ಗೆ ಅಂತಿಮ ನಿರ್ಧಾರ ಹೊರಬೀಳುವಂತಹ ಸಾಧ್ಯತೆ ಇದೆ. ಎಸ್, ಹಿಂದಿನಿಂದಲೂ ಕೂಡ Real Star Upendra ರಾಜಕೀಯಕ್ಕೆ ಬರ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು. ಆಗ ಈ ರೀತಿ ಮಾತುಗಳು ಬಂದಾಗಲೆಲ್ಲ Upendra ಆ ಮಾತನ್ನ ತಳ್ಳಿ ಹಾಕ್ತಾನೆ ಬಂದಿದ್ರು. ಆದರೆ ಇದೀಗ ಮತ್ತೆ ವಿಧಾನಸಭಾ ಚುನಾವಣೆ ಹತ್ತಿರ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತೆ ಈ ಸುದ್ದಿ ಕೇಳಿ ಬರ್ತಾ ಇರುವಂಥದ್ದು. ಅಲ್ಲದೆ ಈ ಬಗ್ಗೆ ಅವರ ಆಪ್ತರೊಂದಿಗೆ ಚರ್ಚೆಯನ್ನ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಬಗ್ಗೆ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ರಿಯಲ್ನಿಂದ ರಿಯಲ್ ಆಗಿ ರಾಜಕೀಯ ಪ್ರವೇಶ ಮಾಡ್ತಾರಾ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ. ಬನ್ನಿ, ಈ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಡೆಸ್ಕ್ನಿಂದ ಕಿರಣ್ ಮಾಹಿತಿಯನ್ನ ನೀಡ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಇನ್ನು ರೇವನ್ ಪಿಜ್ ಅವರು ಕೂಡ ನಮ್ಮ ನೇರ ಸಂಪರ್ಕದಲ್ಲಿದ್ದಾರೆ. ಇಬ್ಬರನ್ನೂ ಕೂಡ ನಾನು ಮಾತಾಡಿಸ್ತೀನಿ. ಕಿರಣ್, ಮೊದಲಿಗೆ ಕಿರಣ್, ಈಗ ರಾಜಕೀಯ ಎಂಟ್ರಿಯ ಬಗ್ಗೆ, Upendra ರಾಜಕೀಯ ಎಂಟ್ರಿ ಬಗ್ಗೆ ಈ ಹಿಂದೆ ನಾವು ನೋಡೋದಾದ್ರೆ ಸಾಕಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಆ ಮಾತನ್ನ ತಳ್ಳಿ ಹಾಕ್ತಾನೆ ಬಂದಿದ್ರು Upendra. ಆದ್ರೆ ಎಲ್ಲಾ ಕಡೆನೂ ಕೂಡ ಅಂದ್ರೆ ಕೆಲವೊಂದು ಯೋಜನೆಗಳನ್ನಿರ್ಬೋದು, ಮೋದಿ ಸರ್ಕಾರದ ಯೋಜನೆಗಳಿರ್ಬೋದು, ಅದನ್ನ ಬೆಂಬಲಿಸ್ತಾ ಬಂದಂಥವರು, ಅಲ್ಲದೆ ಭ್ರಷ್ಟಾಚಾರ ವಿರುದ್ಧ ಹೋರಾಟವನ್ನ ಮಾಡ್ಕೊಂಡು ಬಂದಂಥವರು, ಈ ಎಲ್ಲವೂ ಕೂಡ ಒಂದು ರಾಜಕೀಯ ಎಂಟ್ರಿಯ ಒಂದು ಉದ್ದೇಶ ಆಗಿತ್ತಾ, ಅವರ ಅಭಿಪ್ರಾಯ ಆಗಿತ್ತಾ, ಒಂದು ಸಿದ್ಧತೆ ಆಗಿತ್ತಾ?
ಹರೀಶ್, Upendra ಅವರು ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಅವರ ಬಗ್ಗೆ ಮಾತುಗಳು ಕೇಳಿ ಬಂದಿತ್ತು, ರಾಜಕೀಯವನ್ನ ಪ್ರವೇಶ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳು ಕೇಳಿ ಬಂದಿತ್ತು. ಆಗಾಗ ಅದು ಕೇಳಿ ಬರ್ತಾನೆ ಇತ್ತು. ಈಗ ಮತ್ತೆ ಆ ಮಾತು ಕೇಳಿ ಬಂದಿದೆ. Upendra ಈ ಬಾರಿ ರಾಜಕೀಯವನ್ನ ಪ್ರವೇಶ ಮಾಡೇ ಮಾಡ್ತಾರೆ ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತಹ ಮಾಹಿತಿ. ಆದ್ರೆ ಅದು ಯಾವಾಗ ಮತ್ತು ಯಾವ ಪಕ್ಷ ಎಲ್ಲಿ ಸೇರ್ಪಡೆ ಆಗ್ತಾರೆ ಅದು ಯಾವುದು ಕೂಡ ಇನ್ನು ಖಚಿತ ಆಗಿಲ್ಲ. ಆದ್ರೆ ಇರುವಂತಹ ಮಾಹಿತಿ Upendra ರಾಜಕೀಯವನ್ನ ಸೇರ್ಪಡೆ ಆಗ್ತಾರೆ, ರಾಜಕೀಯ ಸೇರ್ಪಡೆ ಆಗೋದಕ್ಕೆ ಬೇಕಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಇರುವಂತಹ ಮಾಹಿತಿ. ಹೀಗಾಗಿ ಸದ್ಯಕ್ಕೆ ಅವರ ಒಂದು ಆಪ್ತ ಮೂಲಗಳ ಪ್ರಕಾರ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು, ಯಾವ ರೀತಿಯಾಗಿ ತಮ್ಮ ರಾಜಕೀಯ ಪ್ರವೇಶವನ್ನ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಅವರು ಯೋಚನೆ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಮತ್ತು ಕೂಡ Upendra ಅವರು ಒಂದು ರೀತಿಯಾದಂತಹ ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಡಬೇಕು ರಾಜಕೀಯಕ್ಕೆ ಅನ್ನುವಂತಹ ಒಂದು ಚಿಂತನೆ ಕೂಡ ಅವರಲ್ಲಿದೆ. ಹೀಗಾಗಿ ತಕ್ಷಣಕ್ಕೆ ಯಾವುದೇ ರೀತಿಯಾದಂತಹ ಅರ್ಜೆಂಟ್ ಮಾಡದೆ ಸಂಪೂರ್ಣವಾದಂತಹ ಸಿದ್ಧತೆಯನ್ನ ಮಾಡಿಕೊಂಡು ರಾಜಕೀಯಕ್ಕೆ ಹೋಗಬೇಕು, ರಾಜಕೀಯ ಪ್ರವೇಶ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತಿರುವಂತಹ Upendra ಒಂದು ಸಂಪೂರ್ಣವಾದಂತಹ ತಮ್ಮ ಚಿತ್ರಗಳಲ್ಲಿ ಯಾವ ರೀತಿಯಾಗಿ ರಾಜಕಾರಣವನ್ನ, ರಾಜಕೀಯ ವ್ಯಕ್ತಿಗಳನ್ನ ಅವರು ಚಿತ್ರಿಸಿದ್ರು ಆ ಒಂದು ರೀತಿಯಲ್ಲೂ ಕೂಡ ಅಂದ್ರೆ ಅದ್ದೂರಿಯಾಗಿ ಒಂದು ಎಂಟ್ರಿ ಕೊಡಬೇಕನ್ನುವಂತಹ ಚಿಂತನೆಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಕೂಡ ಅವರು ರಾಜಕೀಯವಾಗಿ ಸೇರ್ಪಡೆ ಆಗ್ಬೇಕಾದ್ರೆ, ರಾಜಕೀಯಕ್ಕೆ ಎಂಟ್ರಿ ಕೊಡಬೇಕಾದ್ರೆ ಬೇಕಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಆದ್ರೆ ಅವರ ಆಪ್ತ ಮೂಲಗಳ ಪ್ರಕಾರ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಯಾವ ಪಕ್ಷವನ್ನ ಸೇರ್ಪಡೆ ಆಗ್ತಾರೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಖಚಿತ ಆಗಿಲ್ಲ ಮತ್ತು ಯಾವಾಗ ಸೇರ್ಪಡೆ ಆಗುವಂತದ್ದು ಅನ್ನೋದರ ಬಗ್ಗೆ ಕೂಡ ಖಚಿತ ಆಗಿಲ್ಲ. ಸ್ವತಃ Upendra ಕೂಡ ಈ ನಿಟ್ಟಿನಲ್ಲಿ ಸ್ಪಷ್ಟವಾದಂತಹ ಒಂದು ಮಾಹಿತಿಯನ್ನು ಕೊಡಬೇಕಾಗಿದೆ ಅಥವಾ ಸ್ಪಷ್ಟವಾದಂತಹ ಒಂದು ಹೇಳಿಕೆಯನ್ನು ಅವರು ಇನ್ನೂ ಅಷ್ಟೇ ಕೊಡಬೇಕಾಗಿದೆ. ಆದರೆ ಇರುವಂತಹ ಮಾಹಿತಿ ಪ್ರಕಾರ ರಾಜಕೀಯವನ್ನ ಸೇರ್ಪಡೆ ಆಗ್ತಾರೆ ಅನ್ನುವಂಥದ್ದು. ಆದ್ರೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಸಾಮಾಜಿಕವಾದಂತಹ ಕಳಕಳಿಯ ಕೆಲಸಗಳಲ್ಲಿ ಅವರು ತೊಡಗಿಕೊಂಡಿದ್ರು. ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಸಾಮಾಜಿಕ ಪರವಾದಂತಹ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಆ ಹಿನ್ನೆಲೆಯಲ್ಲಿ Upendra ಅವರಿಗೆ ರಾಜಕೀಯ ಇಚ್ಛೆ ಇದೆ, ರಾಜಕೀಯವಾದಂತಹ ಸೇರ್ಪಡೆ ಆಗುವಂತಹ ಇಚ್ಛೆ ಇದೆ ಅನ್ನುವಂತಹದ್ದನ್ನು ಕೂಡ ಆಗ್ಲೂ ಕೂಡ ಸಾಕಷ್ಟು ಬಾರಿ ಹೇಳಲಾಗಿತ್ತು. ಆದ್ರೆ ಆ ಸಂದರ್ಭಗಳಲ್ಲೆಲ್ಲ Upendra ರಾಜಕೀಯವನ್ನ ಸೇರ್ಪಡೆ ಆಗುವಂತಹ ವಿಚಾರವನ್ನ ತಳ್ಳಿ ಹಾಕ್ತಾನೆ ಬಂದಿದ್ರು. ಹೀಗಾಗಿ ಮತ್ತೊಮ್ಮೆ ಈಗ Upendra ಅವರ ರಾಜಕೀಯ ಸೇರ್ಪಡೆ ವಿಚಾರ ಮುಂಚೂಣಿಗೆ ಬಂದಿರುವಂತದ್ದು. ಹರೀಶ್.
ಎಸ್ ಕಿರಣ್, ಇನ್ನು ಜೇವೂರ್, ಇನ್ನು ಸಿನಿಮಾ ಕ್ಷೇತ್ರದ ಬಗ್ಗೆ ನಾವು ನೋಡೋದಾದ್ರೆ ಹಿಂದಿನ ಎಲ್ಲಾ ಸಿನಿಮಾಗಳಿಗೂ ಕೂಡ ಯಾರು Upendra ಮಾಡಿರುವಂತಹ ಪ್ರತಿಯೊಂದು ಸಿನಿಮಾಗಳಲ್ಲೂ ಕೂಡ ಒಂದಲ್ಲ ಒಂದು ದೃಶ್ಯವನ್ನ, ರಾಜಕೀಯ ದೃಶ್ಯವನ್ನ ಇಟ್ಟೇ ಇಡ್ತಾ ಇದ್ರು. ರಾಜಕೀಯ ಅಥವಾ ಸಮಾಜದ ಅವರಲ್ಲಿರುವಂತಹ ಒಂದು ಅಭಿಪ್ರಾಯವನ್ನ, ಸಮಾಜದ ಬಗ್ಗೆ ಇರುವಂತಹ ಕಾಳಜಿಯನ್ನು ಅವರು ವ್ಯಕ್ತಪಡಿಸಿಕೊಂಡೇ ಬರ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ನಾವು ನೋಡೋದಾದ್ರೆ ಮುಂದೊಂದಿನ ನಾವು ರಾಜಕೀಯಕ್ಕೆ ಬರ್ತೀನಿ, ಈ ಎಲ್ಲ ಒಂದು ಏನು ಕಾಳಜಿ ಏನಿದೆ ಅದನ್ನು ತಾನು ಕೂಡ ವ್ಯಕ್ತಪಡಿಸ್ತಿದ್ದೀನಿ ಅನ್ನೋ ನಿಟ್ಟಿನಲ್ಲಿ ಇದು ಒಂದು ಮುನ್ಸೂಚನೆ ಆಗಿತ್ತ ಹಾಗಾದ್ರೆ?
ಹೌದು ಹರೀಶ್, ಒಂದು ವಿಚಾರ ಹೇಳೋದಾದ್ರೆ Upendra ಅವರು ಆ ಒಂದು ಸಮಾಜಮುಖಿ ಚಿಂತನೆ ಹಾಗೇನೆ ಹೊಸ ಹೊಸ ಐಡಿಯಾಗಳನ್ನು ಇಟ್ಕೊಂಡಂತ ಒಬ್ಬ ಕಲಾತ್ಮಕ ಹಾಗೂ ಕ್ರಿಯಾಶೀಲ ಒಬ್ಬ ನಿರ್ದೇಶಕ ಅಂತ ಹೇಳ್ಬೋದು. ಯಾಕಂದ್ರೆ ತಮ್ಮ ಚಿತ್ರಗಳಲ್ಲಿ ತಮ್ಮ ಸೂಕ್ಷ್ಮಗಳನ್ನು, ಅಂದ್ರೆ ಸಮಾಜದಲ್ಲಿ ಕಂಡಂತ ಸೂಕ್ಷ್ಮಗಳನ್ನ ತಮ್ಮ ಚಿತ್ರಗಳಲ್ಲಿ ಅಳವಡಿಸುವಂಥದ್ದು ಗೊತ್ತಿರುವಂತ ಒಬ್ಬ ನಿರ್ದೇಶಕ ಅಂತ ಹೇಳ್ಬೋದು. ಹಾಗೇನೆ ರಾಜಕೀಯ ವಿಚಾರ ಅನ್ನೋಕ್ಕಿಂತ ಅಂದ್ರೆ ಸಮಾಜಕ್ಕೆ ಸಂಬಂಧಪಟ್ಟದ್ದು ವಿಚಾರ. ಅಂದ್ರೆ ಈಗ ಕೆಲವೊಂದು ಐಡಿಯಾಗಳಿದೆ ಅವ್ರ ಹತ್ರ. ಕಾರ್ಪೊರೇಟರ್ ನಮಗೆ ಅಂದ್ರೆ ಒಬ್ಬ ಜನಸಾಮಾನ್ಯಗೆ ರಿಪೋರ್ಟ್ ಮಾಡ್ಕೋಬೇಕು ಅನ್ನುವಂಥ ಒಂದು ಐಡಿಯಾ ಆದ್ರೆ, ನಮ್ಮ ರೋಡ್ಗಳನ್ನ ನಾವೇ ರೆಡಿ ಮಾಡ್ಕೋಬೇಕು, ನಾವೇ ಅದಕ್ಕೆ ಸರ್ಕಾರ ನಮಗೆ ಅದಕ್ಕೆ ಕಾಂಟ್ರಾಕ್ಟ್ ಕೊಡಬೇಕು ಅನ್ನುವಂಥ ಈ ಥರದ ಒಂದಷ್ಟು ಐಡಿಯಾಗಳೆಲ್ಲ ಇದೆ. ಹಾಗೇನೆ ತಮ್ಮ ಚಿತ್ರಗಳ ಮೂಲಕ ಈಗ super ಸಿನಿಮಾದಿಂದನೇ ಶುರುವಾಗಿರುವಂಥದ್ದು ರಾಜಕೀಯ ವಿಚಾರ ಬಂದಿದ್ದು, ರಾಜಕೀಯಕ್ಕೆ ಸೇರ್ತಾರೆ Upendra ಅನ್ನುವಂಥ ವಿಚಾರ ಬಂತು ಅಂತ ಹೇಳ್ಬೋದು. ಯಾಕಂದ್ರೆ super ಸಿನಿಮಾದಲ್ಲಿ ಸಾಕಷ್ಟು ವಿಚಾರಗಳನ್ನು ಅವರು ಅಳವಡಿಸಿಕೊಂಡು ಜನಕ್ಕೆ ಮುಟ್ಟಿಸುವಂತ ಹಾಗೇನೆ ತಟ್ಟಿಸುವಂತ ಪ್ರಯತ್ನ ಮಾಡಿದ್ರು. ಯಾಕಂದ್ರೆ ರಾಜಕೀಯ ಹೀಗಿರಬೇಕು, ನಮ್ಮ ಸಮಾಜ ಹೀಗಿರಬೇಕು, ದೇಶ ಹೀಗಿರಬೇಕು ಅನ್ನುವಂಥ ಒಂದಷ್ಟು ಕಲ್ಪನೆಗಳಿದೆ. ಹಾಗೇನೆ super ಸಿನಿಮಾಗಳಲ್ಲಿ CM ಆಗ್ತಾರೆ, ಹಾಗೇನೆ ಎ ಸಿನಿಮಾದಲ್ಲಿ ನಾನು PM ಆದ್ರೆ ಅಪ್ಪನ ಆಸ್ತಿ ಏನಿದೆ ಅದ್ರ ಮಗನ್ಗೆ ಬರದೇ ಇರೋ ರೀತಿಯ ಒಂದಷ್ಟು ರೂಲ್ ತರ್ತೀನಿ ಅಂತ ಈ ತರದ ಒಂದು ಥಾಟ್ಸ್ಗಳೆಲ್ಲ ಇದೆ. ಅದನ್ನ ಹೇಳ್ತಾನೆ ಬಂದಿದ್ದಾರೆ ತಮ್ಮ ಸಿನಿಮಾಗಳ ಮೂಲಕ. ಈಗ ಮೊನ್ನೆ ಹೋಮ್ ಮಿನಿಸ್ಟರ್ ಅನ್ನೋ ಒಂದು ಸಿನಿಮಾವನ್ನು ಕೂಡ ಅವರು ಸೈನ್ ಮಾಡಿದ್ದಾರೆ, ಹಾಗೇನೆ ಮುಹೂರ್ತನೂ ಕೂಡ ಆಗಿದೆ. ಆದ್ರೆ ಆ ಸಿನಿಮಾ ರಾಜಕೀಯಕ್ಕೆ ಸಂಬಂಧ ಪಡದೇ ಇರುವಂತಹ ಸಿನಿಮಾ ಅಂತ ಹೇಳ್ಬೋದು. ಹಾಗೇನೆ ತಮ್ಮ ಈ ಹಿಂದಿನ ಸಿನಿಮಾಗಳಲ್ಲೂ ಕೂಡ Upendra ಅವರು ರಾಜಕೀಯ ವಿಚಾರ ಅಂತಲ್ಲ, ಸಮಾಜವನ್ನು ತಿದ್ದುವಂಥದ್ದು, ಹಾಗೇನೆ ಸೂಕ್ಷ್ಮವಾಗಿ ಜನರನ್ನ ಬಡದೆಪ್ಪಿಸುವಂತ ಪ್ರಯತ್ನ ಮಾಡಿದ್ರು ಅಂತ ಹೇಳ್ಬೋದು. ಆ ವಿಚಾರ ಸ್ಕ್ರೀನ್ ಮೇಲೆ ಆ ಥರ ಬಂದಾಗ ಎಲ್ಲೋ Upendra ಅವರಿಗೆ ರಾಜಕೀಯ ಎಂಟ್ರಿಯ ಆಸಕ್ತಿ ಇದೆ ಅನ್ನುವಂಥದ್ದು ಇಡೀ ಸಿನಿಮಾಗಳ ಮೂಲಕ ಗೊತ್ತಾಗುತ್ತೆ. ಆದ್ರೆ ಖಚಿತ ಮಾಹಿತಿಯ ಪ್ರಕಾರ ಹಾಗೇನೆ ಅಥವಾ ನಿಜವಾದ ವಿಚಾರಗಳನ್ನ ಹೇಳುವಂತ ಏನ್ ವಿಚಾರ ಇದೆ Upendra ಅವ್ರದ್ದು, ಅದನ್ನ ಎಲ್ಲಿಯೂ ಅವರು ಬಿಟ್ಟುಕೊಡಲ್ಲ. ಯಾಕಂದ್ರೆ ನಾನು ರಾಜಕೀಯ ಪ್ರವೇಶ ಮಾಡ್ತೀನಿ ಅಥವಾ ಇಲ್ಲ ಅನ್ನುವಂಥ ಮಾಹಿತಿ ಏನಿದೆ ಅದನ್ನಷ್ಟೇ ಖಚಿತ ಆಗಬೇಕಾಗಿದೆ ಹರೀಶ್.
ಎಸ್, ಇನ್ನು ಕಿರಣ್, ಈಗ ರಾಜಕೀಯ ಕ್ಷೇತ್ರದ ಬಗ್ಗೆ ನಾವು ನೋಡೋದಾದ್ರೆ, ಈಗ ರಾಜಕೀಯ ಎಂಟ್ರಿಯ ಬಗ್ಗೆ ನಾವು ಮಾತನಾಡೋದಾದ್ರೆ, ಈ ಹಿನ್ನೆಲೆಯಲ್ಲಿ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ Upendra ಅವರು? ಯಾರ ಜೊತೆ ಆದರೂ ಈ ಬಗ್ಗೆ ಮಾತುಕತೆಯನ್ನ ನಡೆಸಿದಾರಾ? ಸಿದ್ಧತೆ ಹೇಗಿದೆ ಅವರದ್ದು?
ಹರೀಶ್, ಕರ್ನಾಟಕದ ಮಟ್ಟಿಗೆ ಚಲನಚಿತ್ರ ನಟರು ರಾಜಕೀಯವನ್ನು ಪ್ರವೇಶ ಮಾಡುವಂಥದ್ದು Upendra ಅವರದ್ದೇ ಮೊದಲ ಒಂದು ವಿಚಾರ ಏನಲ್ಲ. ಸಾಕಷ್ಟು ಬಾರಿ ಚಲನಚಿತ್ರ ನಟರು ಚಲನಚಿತ್ರರಂಗದಲ್ಲಿ ಮಿಂಚಿದ ಬಳಿಕ ಮತ್ತೆ ರಾಜಕೀಯವನ್ನು ಪ್ರವೇಶ ಮಾಡಿದಂತಹ ಉದಾಹರಣೆ ನಮ್ಮ ಮುಂದೆ ಇದೆ. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಪಕ್ಕದ ರಾಜ್ಯಗಳಲ್ಲೂ ಕೂಡ ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಇಲ್ಲೂ ಕೂಡ ಇಂತಹದ್ದೇ ಉದಾಹರಣೆಗಳಿವೆ. ಆ ಸಾಲಿಗೆ ಕೂಡ Upendra ಈಗ ಸೇರ್ಪಡೆ ಆಗ್ತಿದ್ದಾರೆ ಅನ್ನುವಂಥದ್ದು ಈಗಿರುವಂತಹ ಮಾಹಿತಿ. ಇನ್ನು Upendra ಅವರ ಪಕ್ಷ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂದ್ರೆ ಯಾವ ಪಕ್ಷವನ್ನ ಸೇರ್ಪಡೆ ಆಗ್ಬೇಕು ಅನ್ನುವಂಥದ್ರ ಬಗ್ಗೆ Upendra ಇನ್ನೂ ಕೂಡ ಎಲ್ಲೂ ಕೂಡ ಬಹಿರಂಗವಾಗಿ ಹೇಳ್ಕೊಂಡಿಲ್ಲ. ಮತ್ತು ಈವರೆಗೂ ಕೂಡ ಅವರು ಕಾಯ್ದುಕೊಂಡು ಬಂದಿರುವಂತಹ ಸ್ಥಿತಿಗತಿಯಲ್ಲಿ ಒಂದೇ ಒಂದು ಪಕ್ಷದ ಪರವಾಗಿ ಇಲ್ಲೂ ಕೂಡ ಅವರು ತಮ್ಮ ಒಲವನ್ನ ವ್ಯಕ್ತಪಡಿಸಿಲ್ಲ. ಹೀಗಾಗಿ ಇಂತಹದ್ದೇ ಪಕ್ಷವನ್ನ BJP ಯನ್ನೇ ಸೇರ್ಪಡೆ ಆಗ್ಬಹುದು ಅಥವಾ Congress ಅನ್ನೇ ಸೇರ್ಪಡೆ ಆಗ್ಬಹುದು ಅಥವಾ JDS ಅನ್ನೇ ಸೇರ್ಪಡೆ ಆಗ್ಬಹುದು ಅನ್ನುವಂಥದ್ರ ಊಹನೆ ಮಾಡೋದು ಸದ್ಯಕ್ಕೆ ಕಷ್ಟ ಸಾಧ್ಯವಾಗಿದೆ. ಯಾಕಂದ್ರೆ ಎಲ್ಲೂ ಕೂಡ ಈವರೆಗೆ ತಮ್ಮ ಒಂದು ಪಕ್ಷದ ಪರವಾದಂತಹ ಒಲವನ್ನ ನಿಲುವನ್ನ ಅವರು ವ್ಯಕ್ತಪಡಿಸದೇ ಇರುವಂತಹ ಕಾರಣಕ್ಕಾಗಿ ಇಂತಹದ್ದೇ ಪಕ್ಷವನ್ನ ಸೇರ್ಪಡೆ ಆಗ್ತಾರೆ ಅಂತ ನಾವು ಹೇಳುವಂತದ್ದು ಅಥವಾ ಊಹನೆ ಮಾಡುವಂಥದ್ದು ಸದ್ಯಕ್ಕೆ ಕಷ್ಟವಾಗಿದೆ. ಮತ್ತು ಈಗ 2018ಕ್ಕೆ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ಇರುವಂತಹ ಕಾರಣಕ್ಕಾಗಿ ಅದರ ಜೊತೆಯಲ್ಲೇ ಈಗ Upendra ರಾಜಕೀಯ ಸೇರ್ಪಡೆ ಆಗ್ತಾರೆ ಅನ್ನುವಂತಹ ಮಾಹಿತಿಗಳು ಕೇಳಿಬರುವಂತಹ ಕಾರಣಕ್ಕಾಗಿ Upendra ಅವರನ್ನ ಸಂಪರ್ಕ ಮಾಡುವಂತಹ ಒಂದು ಸಂಖ್ಯೆ ಜಾಸ್ತಿ ಆಗ್ಬೋದು. ರಾಜಕೀಯ ಪಕ್ಷಗಳು ಕೂಡ BJP ಆಗ್ಬೋದು ಅಥವಾ JDS ಆಗ್ಬೋದು, Congress ಆಗ್ಬೋದು, ಅವರನ್ನ ಸಂಪರ್ಕಕ್ಕೆ ಪ್ರಯತ್ನವನ್ನ ಮಾಡಬಹುದು. ಒಬ್ಬ ಸ್ಟಾರ್ ನಟನನ್ನ ಚುನಾವಣೆಯಲ್ಲಿ ತಮ್ಮ ಪಕ್ಷವಾದ ಪರವಾಗಿ ಚುನಾವಣೆಗೆ ಇಳಿಸಿದ್ರೆ ಒಂದಷ್ಟು ಸೀಟ್ಗಳು ಬರ್ಬೋದು, ಅವರ ಪರವಾಗಿ ಮತ್ತಷ್ಟು ಸೀಟ್ಗಳು ಬರ್ಬೋದು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಮತ್ತೆ Upendra ಅವರನ್ನ ಸಂಪರ್ಕ ಮಾಡುವಂತಹ ರಾಜಕೀಯ ಪಕ್ಷಗಳ ಸಂಖ್ಯೆ ಕೂಡ ಹೆಚ್ಚಾಗಬಹುದು, ಅವರ ಮೇಲೆ ಒತ್ತಡ ಇರುವಂತಹ ಸಂಖ್ಯೆ ಕೂಡ ಹೆಚ್ಚಾಗಬಹುದು. ಎಲ್ಲವೂ ಕೂಡ ಒಂದಷ್ಟು ಪರಿಮಿತಿ ಒಳಗೆ ಇದೆ ಸದ್ಯಕ್ಕೆ. ಯಾವುದೂ ಕೂಡ ಇನ್ನೂ ಕೂಡ ಎಲ್ಲೂ ಕೂಡ ಯಾವುದೋ ಒಂದು ಸ್ಪಷ್ಟವಾದಂತಹ ಚಿತ್ರಣ ನಮಗೆ ಸಿಗ್ತಾ ಇಲ್ಲ.
Yes
ಚುನಾವಣಾ ಸಮಯ ಹತ್ತಿರವಿರುವಂತಹ ಕಾರಣಕ್ಕಾಗಿ Upendra ಅವರ ರಾಜಕೀಯ ಸೇರ್ಪಡೆ ವಿಚಾರಕ್ಕೂ ಕೂಡ ಇದಷ್ಟು ಒಂದಷ್ಟು ತಳಕು ಹಾಕಿಕೊಳ್ಳುವಂಥದ್ದು. ಆದ್ರೆ Upendra ಅವರು ಪಕ್ಷ ರಾಜಕೀಯ ಸೇರ್ಪಡೆ ಮಾಡುವಂತ ನಿಟ್ಟಿನಲ್ಲಿ ತಮ್ಮ ಆಪ್ತರ ಜೊತೆ ಅಷ್ಟೇ ಈ ಸಂದರ್ಭದಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ, ರೂಪುರೇಷೆಯನ್ನ ಸಿದ್ಧಪಡಿಸುತ್ತಿದ್ದಾರೆ ಅನ್ನುವಂಥದ್ದು.
yes okay
ಆದ್ರೆ ಎಲ್ಲೂ ಕೂಡ ಬಹಿರಂಗವಾಗಿ ಸೇರ್ಪಡೆ ಆಗುವಂತಹ ವಿಚಾರ ಮತ್ತು ರಾಜಕೀಯ ಸೇರ್ಪಡೆಯ ರೀತಿ ನೀತಿಯ ಬಗ್ಗೆ ಎಲ್ಲೂ ಕೂಡ ಅವರು ಚರ್ಚೆ ಮಾಡದೇ ಇರುವಂತದ್ದು, ಆಂತರಿಕವಾಗಿ ಅಷ್ಟೇ ಚರ್ಚೆ ಇರುವಂತಹ ಕಾರಣಕ್ಕಾಗಿ ಒಂದೆರಡು ತಿಂಗಳ ಬಳಿಕ ಈ ನಿಟ್ಟಿನಲ್ಲಿ ಸ್ಪಷ್ಟವಾದಂತಹ ಒಂದು ಬೆಳವಣಿಗೆ ಬಗ್ಗೆ ಚಿತ್ರಣಗಳು ಲಭ್ಯವಾಗಬಹುದಾಗಿದೆ.
okay okay okay
ಹರೀಶ್.
ಓಕೆ ಕಿರಣ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ. ಹಾಗೆ ಜಯವರು ನಿಮ್ಮ ಮಾಹಿತಿಗೂ ಕೂಡ ಧನ್ಯವಾದ.